ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?
ನಮಸ್ಕಾರ ವೀಕ್ಷಕರೇ, ಸೂಪರ್ ಮಾರ್ಕೆಟ್ ಧಾರವಾಡದಲ್ಲಿ ಊರಿಗೆ ಮುಂಚೆ ಸೂರು ಕಿತ್ಕೊಂಡ್ರು ಎನ್ನುವ ಈ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಹೇಳ್ತಾರಲ್ಲ ಅವಾಗ, ಈಗ ದಿವಾನ್ ಬಳ್ಳಾರಿ, ಸಮತಾ ಸೇನಾ ಸೈನಿಕರು ಹಾಗೆ ಹೋರಾಟಗಾರರು ಅಲ್ಲಿ ಒಂದು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಬಂದ್ರು ಹೋದ್ರು, ಬಂದು ಹೋದ್ರು ಅಂದ್ರೆ ಯಾರು ಕೂಡ ನಮ್ಮ ಸಮಸ್ಯೆಗೆ ಸ್ಪಂದಿಸ್ತಾ ಇಲ್ಲ. ಈಗ ಮಳೆಗಾಲದಲ್ಲಿ ಯಾವ ರೀತಿ ನಾವು ಅದನ್ನ ಟೆಂಪರರಿ ಟೆಂಟ್ ಹಾಕಿದ್ದೀವಿ ನಿಮಗೆ ಗೊತ್ತಿದೆ. ಈ ಜನರಿಗೆ ಬಡವರ ಕಾಳಜಿ ಇದೆಯಾ? ವಿಶೇಷವಾಗಿ ದಿವಾನ್ ಬಳ್ಳಾರಿ ಹೇಳ್ತಾರೆ, ಸಂತೋಷ್ ಲಾಡ್ ಅವರೇ, ನೀವು ಲಾಡ್ ಸಾಹೇಬ್ರು, ಇಲ್ಲಿ ಬಡವರನ್ನು ಕೂಡ ಕೊಂಚ ನೋಡ್ಬೇಕು. ಈಗ ಗಡುವಾಯ್ತು, ಎಲ್ಲರೂ ಬಂದು ಹೋದ್ರು, ಮಾಜಿ ಮೇಯರ್ ಬಂದಿದ್ದಾರೆ, ಹಾಗೆ ಮೇಯರ್ ಬಂದಿದ್ದಾರೆ, ಜೊತೆಗೆ ಕಾರ್ಪೊರೇಷನ್ ಕಮಿಷನರ್ ಬಂದಿದ್ದಾರೆ. ಏನಾದ್ರೂ ಕೂಡ ನಮ್ಮ ಗೋಳು ನಮ್ಗೆ ಇದೆಯಾ, ನ್ಯಾಯ ಎಲ್ಲಿದೆ ಅಂತ ಕೇಳ್ತಾ ಇದ್ದಾರೆ. ಈಗ ಎಲ್ಲ ಚಿತ್ರವನ್ನ ನಮ್ಮ ವರದಿಗಾರ ಮೈನುದ್ದೀನ್ ಖಾನಪುರಿ ಅವರು ವರದಿ ಮಾಡಿದ್ದಾರೆ. ಈಗ ಈ ಚಿತ್ರವನ್ನು ತೋರಿಸ್ತಾ ನಿಮಗೆ ಸೂರನ್ನ ಕಸ್ಕೊಳೋದಾದ್ರೆ ಈ ರೀತಿ ಯಾಕೆ ಮಾಡಿದ್ರಿ ಅಂತ ಹೇಳಿ ಸಬ್ರದವ್ರಿಗೆ ಈ ಅಧಿಕಾರಿಗಳು ಕೂಡ ಪ್ರಶ್ನೆ ಮಾಡಿದ್ರು. ಯಾಕಂದ್ರೆ ಅವರ ಪೀರಿಯಡ್ನಲ್ಲಿ ಈ ಝೋನ್ 2ಗೆ ಸಂಬಂಧಪಟ್ಟಿದ್ದನ್ನ ಈಗ ಅವ್ರು ಹೇಳ್ತಾರೆ. ಹಾಗೆ ಗಡುವನ್ನ ನೀಡಿದರೆ ಮುಂದೆ ಇದು ಎತ್ತ ತಿರುಗುತ್ತೆ ನೋಡೋಣ. ಈಗ ಈ ಮಟ್ಟಿಗೆ.
नहीं नहीं, आना जाना चाहिए, रात बात कर पाएंगे वो क्या टेंशन लेने में बाद में सोचेंगे।
ಬೇಕು ಬೇಕೇ ಬೇಕು, ಆವಾಜ್ ಬೇಕೇ ಬೇಕು, ಬೇಕೇ ಬೇಕು. ಕಾರ್ಪೊರೇಷನ್ ಅಧಿಕಾರಿಗಳಿಗೆ, ಕಾರ್ಪೊರೇಷನ್ ಅಧಿಕಾರಿಗಳಿಗೆ, ಕಾರ್ಪೊರೇಷನ್ ಅಧಿಕಾರಿಗಳಿಗೆ ಬೇಕೇ ಬೇಕು, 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 ಬೇಕೇ ಬೇಕು.
ಇಲ್ಲ ಸರ್, ಇಲ್ಲೇ ಬರ್ತಾರ್ರಿ, ಹೋಗ್ತಾರೆ. ಆದ್ರೆ ಅದೇ ಸರ್ವೆ ಮಾಡೋದು, ಅದು ಮಾಡೋದು, ಇದು ಮಾಡೋದು ಎಲ್ಲ ಮಾಡ್ತಾರ್ರಿ. ಆದ್ರೆ ತುರ್ಕಿಗೆ ಅಷ್ಟೇ ರೀ, ಕೆಲಸ ಮಾತ್ರ ಯಾವುದಿಲ್ರಿ. ಇಲ್ಲೇ ಬರೀ ಕೊಳಚ ಕುಂತ ಕುಂತ ಸಾಯಕತ್ತೀವ್ರಿ. ತಾಡ್ಪತ್ರಿ ಕಟ್ಟಿದ್ರು ತಾಡ್ಪತ್ರಿ ಎಲ್ಲ ಕಿತ್ತು ಹೋಗ್ತಾವ್ರಿ. ವರ್ಷಕ್ಕೆ ಎರಡು ತಾಡ್ಪತ್ರಿ ತರ್ಬೇಕ್ರಿ. ಇಲ್ಲಿ ಏನಿಲ್ಲ ಸರ್, ಇಲ್ಲಿ ಸುಮ್ಮನೆ ಹೆಸ್ರಿಗೆ ಅಷ್ಟೇ ಸೂಪರ್ ಮಾರ್ಕೆಟ್. ಆದ್ರೆ ಇದು ಇರೋದು ಕೊಳಚಿ ಮಾರ್ಕೆಟ್. ಯಾಕಂದ್ರೆ ಇಲ್ಲಿ ಸರ್ವೆ ಮಾಡ್ಕೊಂಡು ಹೋದ್ರೆ ಎಲ್ಲ ಇದು ಮಾಡಿದ್ರೆ ಆದ್ರೆ ಏನು ಕೆಲಸ ಆಗತ್ತಿಲ್ಲ ಸರ್. ಇಲ್ಲಿ 15 ದಿನ ಟೈಮಿಂಗ್ ಕೊಟ್ರೆ ಆದ್ರೆ ಅವರು ಇನ್ನೂ ಮಟ್ಟ ಒಬ್ರು ಬಂದಿಲ್ಲ.
ಈಗ ಈಗ ಎಷ್ಟು ಸಲ ಸರ್ವೆ ಮಾಡ್ಯಾರಿ?
ಒಂದ್ರಿ ಇದು ಲೆಕ್ಕಿಲ್ಲ ಸರ.
ಹಾಂ
ನನ್ನ ಲೈಫ ಇದ್ರಾಗ ಹೋಗೈತ್ರಿ.
ಹಾಂ.
ನಂದು ಐತಲ್ರಿ, ಇನ್ನೂ ಹಾಲು ಕುಡಿತೈತಲ್ರಿ ಅವತ್ತಿಂದ ಅದೇನ್ರ ನಾ ಇಲ್ಲಿ. ಆದ್ರೆ ಏನೂ ಇಲ್ಲ ಸರ್, ಇದು ಕೊಳಚಿ ಮಾರ್ಕೆಟೇ ನೋಡ್ರಿ. ಇದು ಸುಮ್ಮನೆ ಬಂದ್ರೆ ಹಾಂ ವಿಶ್ವಾಸನ, ಏ ಅದು ಮಾಡ್ತೇನೆ ನಾ, ಇದು ಮಾಡ್ತೇನೆ ಹ್ಞೂ ಅಂದ್ರೆ ಒಟ್ಟು ಏನ್ರಿ ತುರ್ಕಿಗೆ ನಾವು ಅದೇವು ನಿಮ್ಮ ಹಿಂದೆ. ಆದ್ರೆ ಏನೂ ಇಲ್ರಿ. ಲಾಡ್ ಸಾಹೇಬ್ರು ಬಂದ್ರೆ ಒಂದು ತಿಂಗಳನಾಗ ಕೆಲಸ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಹೇಳಿದ್ರಿ ಅವ್ರು. ಹೇಳಿದ್ರು ಅವ್ರು ಏನು ಕೆಲಸ ಮಾಡಲಿಲ್ಲ ಸರ್. ಕಲಾಸ ಅದೇ ಇದು ಮಾಡಿದ್ರಿ, ಮನವಿ ಕೊಟ್ಟಿರಿ, ಸ್ಟ್ರೈಕ್ ಮಾಡಿದ್ವಿ, ಏನೇನೋ ಮಾಡಿದ್ವಿ ರೀ. ಆದ್ರೆ ಏನು ಕೆಲಸ ಆಗಲಿಲ್ಲ ಸರ್. ಇದೇ ನೋಡ್ರಿ ನಮ್ಮ ಮಾರ್ಕೆಟಿನ ಹಾಲತ್. ಒಂದೊಂದು ರೂಪಾಯಿಗೆ ಒಂದು ಟೈಮ್ದಾಗ ರೀ, ಒಂದೊಂದು ರೂಪಾಯಿನ ಒಂದೊಂದು ರೂಪಾಯಿದಾಗ ಇದು ಮಾಡ್ಬೇಕಂದ್ರೆ ವಿಚಾರ ಮಾಡ್ತೇವೆ ರೀ ಚಾ ಕುಡಿಬೇಕಂದ್ರೆ ಸರ್. ಯಾಕಂದ್ರೆ ಒಮ್ಮೆ ಬೊಣಗಿ ಆಗಿರೋದಲ್ರಿ 12 ಆದ್ರು ಹಂಗೈತ್ರಿ ಇಲ್ಲಿ ಪರಿಸ್ಥಿತಿ. ಏನೋ ಸುಮ್ಮನೆ ತಡಬದಿ ಕಟ್ಟುವಂತ ನಮ್ಮ ಜೀವನ ನಡ್ದೈತ್ರಿ, ಇಲ್ಲಾಂದ್ರೆ ಅದು ನಡೆದಿಲ್ರಿ. ನಮ್ಮ ಮನ್ಯಾಗ ಉಪವಾಸ ನೀರು ಕುಡಿದೇವು ಮಕ್ಕಳದ್ರಿ.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಶ್ರೀಕಾಂತ್ ಕ್ಷೀರ್ಸಾಗರ್ ಸರ್.
ಧಾರವಾಡ ಸೂಪರ್ ಮಾರ್ಕೆಟಿನ ಹೋರಾಟ ಆಗಿ ಇವತ್ತಿಗೆ 15 ದಿವಸ ಆಯ್ತು. 15 ದಿವಸದಲ್ಲಿ ಕಾರ್ಪೊರೇಷನ್ ಕಮಿಷನರ್ ಹಾಗೂ ಹುಬ್ಬಳ್ಳಿ ಧಾರವಾಡ ಮೇಯರ್ ಅವರು ಬಂದಿದ್ರು. ಬಂದ್ಕೊಂಡು ಅಲ್ಲೇ ವಲಯ ಕಚೇರಿ ಎರಡಿನ ಜೂನಿಯರ್ ಆಫೀಸರ್ ಇದ್ರು, ಇಂಜಿನಿಯರ್ಸ್ ಇದ್ರು. ಅದರ ಜೊತೆಗೆ ಸರ್ವೆ ಮಾಡಲಿಕ್ಕೆ ಆ ದಿವಸ ಸರ್ಕಾರಿ ಅಧಿಕಾರಿ ಆದಂತ ಧಾರವಾಡ ಹುಬ್ಬಳ್ಳಿಯ ಕಾರ್ಪೊರೇಷನ್ ಕಮಿಷನರ್ ಅವರು ಬಂದು ಒಂದು ಆದೇಶ ಮಾಡ್ತಾರೆ. ಆ ಟೈಮ್ನಲ್ಲಿ ಆದೇಶ ಏನಂತ ಮಾಡ್ತಾರಂದ್ರೆ, 15 ದಿವಸದಲ್ಲಿ ನಿಮ್ಮ ಏನು ಮ್ಯಾಗಿನ ಸೂರದಲ್ಲ ನಾವು ತಗಡಿನ ಶೆಡ್ ಹಾಕಿ ನಾವು ಮಾಡಿ ಕೊಡ್ತೇನಂತ ಇಲ್ಲಿ ಸಾರ್ವಜನಿಕರ ಎದುರುಗಡೆ ಹೇಳಿ ಮಾತಾಡಿ ಹೋಗಿರ್ತಾರೆ. ಆದ್ರೆ ಇನ್ನೂವರೆಗೆ ಆ ಸೂರಿನ ಲೆಕ್ಕ ಇಲ್ಲ. ಇನ್ನೂವರೆಗೆ ಆ ಕಮಿಷನರ್ ಹೇಳಿದಂತ ಮಾತಿಗೆ ಯಾವುದೇ ಬೆಲೆ ಇಲ್ಲ ಅನ್ನುವಂಥ ವಿಚಾರ ನಮ್ಮ ಗಮನಕ್ಕೆ ಬಂದೈತಿ. ಆದ್ರೆ ಏನದಲ್ಲ, ಸರ್ವೆ ಮಾಡ್ತೇನೆ ಅಂತ ಇಲ್ಲಿ ಕುಂತಂತ ಜನರನ್ನ ಇವ್ರಿವ್ರು ಅದಾರ ಅನ್ನೋದನ್ನ ಅದನ್ನ ಸರ್ವೆ ಬಿಟ್ರೆ ಈ ಜಗದ ಸರ್ವೆ ಮಾಡಿ ನಾವು ಈ ಜಗದಲ್ಲಿ ಕುಂದ್ರಿಸ್ಕ್ಯಾಸ ನಾವು ಇದನ್ನ ಟೆಂಟ್ ಹೊಡೆದು ಕೊಡ್ತೇವೆ ಅನ್ನೋದನ್ನ ಮಾತಾಡಿ ಕೆಲಸ ಮಾಡಿಲ್ಲ ಇನ್ನೂವರೆಗೂ. ಈಗ ಏನಂದ್ರ ಮಾತೆತ್ತಿದ್ರೆ ಸಮತಾ ಸೇನೆಯ ಕಾರ್ಯಕರ್ತರು ಹಾಗೂ ಜಿಲ್ಲಾಧ್ಯಕ್ಷರು ಎಲ್ಲರೂ ಸೇರ್ಕೊಂಡು ಒಂದೇ ಮಾತು ಹೇಳ್ತಿದ್ವಿ ನಾವು ಹಗಲೆಲ್ಲ, ಇಲ್ಲ ನಾವು ಉಗ್ರವಾದ ಹೋರಾಟನ ಮಾಡ್ತೀವಿ ಮಾಡ್ತೀವಿ ಅನ್ನೋದನ್ನ ಬಿಟ್ರೆ ಬೇರೆ ವಿಷಯನ ಹೇಳ್ತಿದ್ದಿಲ್ಲ. ಈ ಸರಿಯಕ ನಮ್ಮ ವಿಚಾರಗಳ ಏನದಾವ ಅಂದ್ರೆ, ಈ ಸರಿಯಕ ನಾವು ಉಗ್ರ ಹೋರಾಟನ ಮಾಡಲ್ಲ, ಈಗ ನಾವು ಧರಣಿ ಸತ್ಯಾಗ್ರಹನ ಮಾಡ್ತೀವಿ ಅಂತ ಹೇಳಿಕೆ ನಾವು ಬಯಸ್ತೀವಿ. ಇದರ ಜೊತೆಗೆ ಉಸ್ತುವಾರಿ ಸಚಿವರಾದಂತಹ ಸಂತೋಷ್ ಲಾಡ್ ಸಾಹೇಬರು ಪ್ರೀತಿ ವಿಶ್ವಾಸದಿಂದ ಒಳಗ್ ಮಾರ್ಕೆಟ್ನಲ್ಲಿ ಅಡ್ಡಾಡಿದ್ರು. ಅಡ್ಡಾಡಿ ಕ್ಯಾಶ್ ಯಾರ್ದೋ ಕಡೆ ಒಂದು ಪಾವು ಕಿಲೋ ಚೌಳಿಕಾಯಿ ತೊಗೊಂಡು ಅವ್ರಿಗೆ ಇಬ್ಬರು ಕೊಟ್ಟು ಆ ದಿವಸ ಹೇಳ್ತಾರ ಅವ್ರು ಎಲ್ಲಾರ ಎದುರುಗಡೆ, ಭಾಳ ಅಂದ್ರೆ ಒಂದು ತಿಂಗಳದಾಗ ನಾ ಈ ಸೂರನ್ನು ಮಾಡಿಕೊಡ್ತೀನಿ, ಶೆಡ್ಡನ್ನು ಮಾಡ್ತೀನಿ ಅಂತ ಹೇಳಿ ಇನ್ನೂವರೆಗೆ ಅವ್ರ ಮೂರ್ತಿ ಅಂತ ಹೊಳ್ಳಿ ವಾಪಸ್ಸಿಲ್ಲ. ಯಾಕಂದ್ರೆ ನಮ್ಮ ಧಾರವಾಡ ಕರ್ಮ ಹಿಂಗದೆ, ಕರ್ಮ ಕಾಂಡ ಯಾರ ಮುಂದೆ ಹೇಳ್ಬೇಕು ಅನ್ನೋದು ಅರ್ಥ ಆಗ್ತಾ ಇಲ್ಲ. ಇಲ್ಲಿ ಇರುವಂತ MLA ಅವರು ಒಂದ್ಸಲ ಬಿಟ್ಟು ಎರಡ್ ಸಲ ಆರಿಸಿ ಬರ್ತಾರೆ, ಅವ್ರ ತಂದೆಯವ್ರು ಒಂದ್ಸಲ ಬಿಟ್ಟು ಮೂರ್ ಸತಿ ಅವ್ರು ಆರಿಸಿ ಬಂದಿದ್ದಾರೆ. ಆದ್ರೆ ಚಲೋ ಸ್ಥಾನದಾಗ ಇದ್ದು ಧಾರವಾಡ ಜನರ ಜೊತೆಗೆ ಮಲ್ತಾಯಿ ಧೋರಣೆಯನ್ನ ನಡೀತಾ ಇದೆ. ಆ ಮಲ್ತಾಯಿ ಧೋರಣೆಯನ್ನು ತಪ್ಪಬೇಕಾದ್ರೆ ಹುಬ್ಬಳ್ಳಿಗೆ ಒಂದು ಮೀಸಲಾತಿ ಬೇರೆ ಇಟ್ಟಿದ್ದಾರೆ, ಧಾರವಾಡಕ್ಕೆ ಒಂದು ಮೀಸಲಾತಿ ಬೇರೆ ಇಟ್ಟಿದ್ದಾರೆ. ಧಾರವಾಡ ಜನರು ವ್ಯಾಪಾರ ಮಾಡುವಂತವ್ರು ಕಸ ಕಡ್ಡಿ ಅಂತ ತಿಂದಿದ್ದಾರೆ. ಇದು ಗಂಡ ಮೆಟ್ಟಿನ ನಾಡು ಅನ್ನೋದನ್ನ ನಾವ್ ಇಲ್ಲಿ ಹೇಳಿಕೆ ಬಯಸ್ತೀವಿ. ಇದರ ಜೊತೆಗೆ ಇನ್ನೊಂದು ಮಾತು ಏನ್ ಹೇಳ್ತೀವಿ ಅಂದ್ರೆ, ಸಾಹೇಬ್ರೆ ನಿಮ್ಮನ್ನ ಒಂದ್ಸಲ ಬಿಟ್ಟು ಮೂರ್ ಸಲ ನಿಮ್ನ MLA ಮಾಡಿದ್ವಿ, ಶೋರೂಮ್ ಅನ್ನೋದನ್ನ ಬಿಡಿ, ಬಿಟ್ಕೊಂಡ ಕಾಸು ಇದರ ಜೊತೆಗೆ ಒಂದ್ ಕೆಲಸ ಮಾಡಿ. ಏನಂದ್ರೆ ಧಾರವಾಡದಲ್ಲಿ ಇರೋದು ಒಂದು ಸೂಪರ್ ಮಾರ್ಕೆಟ್, ಆ ಮಾರ್ಕೆಟ್ ಅನ್ನ ಉದ್ಧಾರ ಮಾಡುವಂತ ಕೆಲಸ ಮಾಡಿ ಅಂತ 10 ಸಲ ಹೇಳಿದ್ರು. MLA ಅವ್ರು ಒಂದೇ ಕೆಲ್ಸಕ್ಕಲ್ಲ, ಕೋಟಿಗಾಗಿ ಮಾತ್ರ ಮೀಸಲಾತಿ ಇದಾರಂತ. ಇದರಲ್ಲಿ ಜಾತಿ ಭೇದ ಭಾವ ಯಾವುದೇ ಇಲ್ಲ. ಇದರಲ್ಲಿ ಒಂದೇ ಜಾತಿಯವ್ರು ವ್ಯಾಪಾರ ಮಾಡ್ತಾ ಇಲ್ಲ, ಎಲ್ಲಾ ಜಾತಿಯವ್ರು ವ್ಯಾಪಾರ ಮಾಡ್ತಾ ಇದ್ದಾರೆ. ಆ ವ್ಯಾಪಾರಕ್ಕೆ ನೀವು ಏನು ಪ್ಲಸ್ ಪಾಯಿಂಟ್ ಕೊಡ್ತೀರಿ ಅನ್ನೋದನ್ನ ಅರ್ಥ ಆಗ್ತಾ ಇಲ್ಲ. ನೀವು ಇಷ್ಟು ಸಲ ಆರಿಸಿ ಬಂದ್ರು, ನೀವು ನಿಮ್ಮ ತಂದೆಯವ್ರು ಸೇರಿ ಇಷ್ಟು ವರ್ಷದಿಂದ ಆರಿಸಿ ಬರ್ತಾ ಇದ್ದೀರಿ. ಧಾರವಾಡ ಬಗ್ಗೆ ಏನು ಗಮನ ಕೊಟ್ಟಿದ್ದೀರಿ MLA ಸಾಹೇಬ್ರೆ? ಈ TV ಮುಖಾಂತರ ನಿಮಗೆ ಕೇಳಿಕೆ ನಾನು ಬಯಸ್ತೀನಿ. ಸಮತಾ ಸೇನೆಯ ರಾಜ್ಯ ಸಂಘಟನೆ ಕಾರ್ಯದರ್ಶಿ ಆದಂತಹ ದಿವಾನ್ ಬಳ್ಳಾರಿ ಅವರು ಒಂದು ಕ್ವಶನ್ ಮಾಡ್ತಾರೆ ನಿಮಗೆ. ಸರ, ನೀವು ಇನ್ನೂವರೆಗೆ ಬಡವ್ರ ಬಗ್ಗರ ಬಗ್ಗೆ ಏನು ಯೋಚನೆ ಮಾಡಿದ್ದೀರಿ? ಜಾತಿ ಭೇದ ಭಾವ ಬಿಡ್ರಿ, ಎಲ್ಲರೂ ನನ್ನವರು ನಮ್ಮವರು ಅನ್ನೋದನ್ನು ಇಟ್ಕೊಂಡು ಬಂದು ಈ ಮಾರ್ಕೆಟ್ ಅನ್ನು ಉದ್ಧಾರ ಮಾಡ್ರಿ ಅಂತ ನಿಮ್ಮ TV ಮುಖಾಂತರ ಹೇಳಕ್ ಬಯಸ್ತೀನಿ. ಅದೇ ರೀತಿಯಾಗಿ ನಾನು ಉಸ್ತುವಾರಿ ಸಚಿವರು ಒಂದು ಮಾತು ಹೇಳಕ್ ಬಯಸ್ತೀನಿ. ಉಸ್ತುವಾರಿ ಸಚಿವರೇ, ನೀವು ಸಂತೋಷ್ ಲಾಡ್ ಅನ್ನೋ ಹೆಸರು ಇಟ್ಕೊಂಡಿರಿ, ನೀವು ಲಾಡ್ ಆಗಿರಿ. ಅದರ ಜೊತೆಗೆ ಬಡವ್ರ ಬಗ್ಗರ ಬಗ್ಗೆ ಲಕ್ಷ್ಯ ಕೊಡ್ರಿ. ಇಲ್ಲದೇ ಇದ್ರೆ ಬರೇ ಶೋ ಮಾಡಕ್ ಬರ್ತಿದ್ರಿ. ಈ ಸಲಕ್ಕೆ ನೀವು ಬಂದಿರಿ, ಮುಂದಿನ ಸಲ ನೀವು ಬರ್ಲಿಕ್ಕೆ ಅವಕಾಶ ಕೊಡಲ್ಲ. ಇದನ್ನ ನೀವು ತಲೆಯಾಗಿಟ್ಕೊಳ್ರಿ. ಇಲ್ಲದೇ ಇದ್ರೆ ನೀವು ಉಸ್ತುವಾರಿ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ರಿ ಅಂತ ನಾನು ಟಿವಿ ಮುಖಾಂತರ ಹೇಳ್ತೀನಿ. ಮತ್ತೆ ಇದರ ಜೊತೆಗೆ ಈ ಜನರಿಗೆ ಏನಾರ ಅನ್ಯಾಯ ಆದ್ರೆ ಈ ಸರಕ್ಕೆ ನಾವು ಉಗ್ರ ಹೋರಾಟ ಮಾಡ್ಲಿಕ್ಕೆ ಬೀದಿಗಿಳಿತಾ ಇದ್ದೀವಿ. ಈ ಬೀದಿಯನ್ನು ಬಿಟ್ಟು ನಾವು ಹೊರಗೆ ಬರಲ್ಲ. ಈ ಜನರೇನು ಒಳಗ್ ಕುಂತು ವ್ಯಾಪಾರ ಮಾಡ್ತಾ ಇದ್ದಾರಲ್ಲ, ಆ ಜನರಿಗೆ ರೋಡ್ ಮೇಲೆ ಕುಂತು ವ್ಯಾಪಾರ ಮಾಡುವಂತ ದಿವ್ಸಿಗೆ ಬಂದಾವ. ನೀವು ಇದ್ದಿದ್ದಂತ ಅಂಗಡಿಗಳನ್ನು ಕಸ್ಕೊಂಡು, ರೊಕ್ಕಗಳನ್ನು ಕಸ್ಕೊಂಡು, ಇವ್ರ ಕಡೆ ಟ್ಯಾಕ್ಸ್ ತುಂಬಿಸ್ಕೊಂಡು ಇವ್ರು ಬೀದಿಗೆ ಬಿಟ್ಟಿದ್ದೀರಿ. ಕಂಗಾಲಾದ ಜನರು, ಕಂಗಾಲಾಗಿ ಜನರು ಹೊರಗೆ ಬಿದ್ದರೆ, ಹೊಟ್ಟೆಗೆ ಬಟ್ಟೆಗೆ ಇಲ್ಲದೆ ತುತ್ತು ಅನ್ನಕ್ಕೆ ಒದ್ದಾಡುವಂತ ಜನರಿಗೆ ನೀವು ಏನಾದರೂ ಅನ್ಯಾಯ ಮಾಡಿದ್ರೆ ನಿಮ್ಮ ವಿರುದ್ಧವಾಗಿ ದೊಡ್ಡ ಹೋರಾಟ ಆಗತ್ತೆ. MLA ಅವರ, ನಿಮ್ಮವ್ರೊಬ್ರು ಸಬರದಂತ ಇದ್ರು, ನಿಮ್ಮವ್ರೊಬ್ರು ಸಬರದನವರು ಇದ್ರು. ಸಬರದವರು ಇದ್ದವ್ರು ಬೀದಿ ಪಾಲ್ ಮಾಡಿದ್ದಾರೆ. ಅವ್ರು ಜೂನಿಯರ್ ಆಫೀಸರ್ ಆಗಿದ್ರು, ಬೀದಿ ಪಾಲ್ ಮಾಡಿದ್ದಾರೆ. ಆ ಬೀದಿ ಪಾಲನ್ನು ನೀವು ವಾಪಸ್ ಪಡೆಯಲೇಬೇಕು. ಆ ಜನರಿಗೆ ಒಳ್ಳೆ ನೆರಳು ಕೊಡ್ಲೇಬೇಕು. ನಿಮ್ಮ ಕೊಡದೆ ಆಗದೆ ಇದ್ದರೆ ನೀವು ನೆಕ್ಸ್ಟ್ ಟೈಮ್ MLA ಆಗೋಕೆ ನೀವು ಲಾಯ್ಕದಿರೋ ಅನ್ಲಾಯ್ಕದಿರೋ ನನಗೆ ಗೊತ್ತಾಗ್ತಾ ಇಲ್ಲ. ಈ ಮಾತನ್ನು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ತಲೆ ಕೆಡ್ಸ್ಕೊಂಡು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ನಮ್ಮ ಸಿಟ್ಟನ್ನು ನೀವು ಹೊಟ್ಟೆಗೆ ಬಟ್ಟೆಗೆ ನೀವು ಹೊಡೆದೇನು ನಮ್ಮನ್ನ ಅನ್ಯಾಯ ಮಾಡ್ತಾ ಇದ್ದೀರಲ್ಲ, ಇದು ತಪ್ಪು, ಇದು ತಪ್ಪು. ಇದರ ಜೊತೆಗೆ ನಮ್ಮ ಈ ಸರಿ ಉಗ್ರ ಹೋರಾಟ ಇಲ್ಲ. ಉಗ್ರ ಹೋರಾಟಕ್ಕಿಂತನೂ ನಾವು ಬೀದಿಯಲ್ಲಿ ಮಾರ್ಕೆಟ್ನಲ್ಲಿ ಕುಂತೇನೆ ವ್ಯಾಪಾರ ಮಾಡ್ತಾ ಇದ್ದೀವಿ. ನಾಳೆ ರೋಡಿಗೆ ಕುಂದಿರ್ತೀವಿ, ರೋಡಿಗೆ ಕುಂತು ವ್ಯಾಪಾರ ಮಾಡ್ತೀವಿ. ಅದರ ಜೊತೆಗೆ ನಮ್ಮ ಜಿಲ್ಲಾ ಅಧ್ಯಕ್ಷರನ್ನ ಅವ್ರ ಜೊತೆಗೆ ನಾವು ರಾಜ್ಯ ಸಂಘಟನಾ ಕಾರ್ಯದರ್ಶಿ ದಿವಾನ್ ಬಳ್ಳಾರಿ ಅಂತ ಜಿಲ್ಲಾ ಅಜ್ಮತ್ ಖಾನ್ ಅವರು ಅದಾರ, ಆಮೇಲೆ ಕೃಷ್ಣ ಗುಂಪಳವ್ರು ಅದಾರ. ನಾವೆಲ್ಲರೂ ಸೇರ್ಕೊಂಡು ಈಗ ಏನ್ ಮಾಡ್ತೀವಿ ಅಂದ್ರೆ, ನಾವು ಸದ್ಯಕ್ಕೆ ಹೊರಗಡೆ ನಾವು ಟೆಂಟ್ ಹೊಡೆದು 2 ದಿವಸದಲ್ಲಿ ಇವ್ರದ್ದೇನಾರು ರಿಪ್ಲೈ ಬರ್ಲಿಲ್ಲ ಅಂದ್ರೆ ಈ ಕಾರ್ಪೊರೇಷನ್ದವರು, ಕಮಿಷನರು, ಮೇಯರು, ಜೂನಿಯರ್ ಆಫೀಸರು, ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳ ಮೇಲೆ ನಾವು ಧಿಕ್ಕಾರನ್ನ ಇಲ್ಲಿಂದ ಕೂಗ್ತೇವೆ ಅಂತ ಹೇಳ್ತಾ ನಿಮ್ಮ ಮುಂದೆ ಅದನ್ನೇ ಕೂಗಿ ನಾವು ತೋರಿಸ್ತೀವಿ.
ಬೇಕೇ ಬೇಕು, ಬೇಕೇ ಬೇಕು. ಕಾರ್ಪೊರೇಷನ್ ಅಧಿಕಾರಿಗಳಿಗೆ, ಕಾರ್ಪೊರೇಷನ್ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನನ್ನ ಹೆಸರು ದಿವಾನ್ ಬಳ್ಳಾರಿ ಅಂತ, ಸಮತಾ ಸೇನಾ ರಾಜ್ಯ ಸಂಘಟನೆ ಕಾರ್ಯದರ್ಶಿ.
ನಾನು ಈ ರಿಕ್ಷಾನ ಯಾಕೆ ನನ್ನ ಹೊಟ್ಟೆ ಬಟ್ಟೆ ಈ ಥರ ಸಿಗ್ಬೇಕಾಗಿ ಗಮನಕ್ಕೆ ತಂದಿದ್ದೀನಿ. ಅದೇ ರೀತಿಯಾಗಿ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಅಜ್ಮತ್ ಖಾನ್ ಅವರು ಏನು ಹೇಳ್ತಾರೆ? ನಮಸ್ಕಾರ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.